Hello, hi, ನಮಸ್ತೆ, welcome back to my YouTube channel. ನೀವು ಎಣಿಸ್ಬೋದು, ಒಂದು ವಾರದ ನಂತರ ನಾವು ಏನು ಇಲ್ಲಿ ವಿಡಿಯೋ ಹಾಕ್ತಾ ಇದ್ದೇವೆ ಅಂತ ಹೇಳಿ. ಇದು ನಮ್ಮದು ಟ್ರೈನ್ ಜರ್ನಿ. ನಮಗೆ ಸ್ವಲ್ಪ ಬ್ಯಾಂಗ್ಳೂರಿಗೆ ಹೋಗಲಿಕ್ಕಿತ್ತು, ಹಾಗೆ ಕೆಲವು ಟೆಂಪಲ್ಗೆ ಹೋಗಲಿಕ್ಕಿತ್ತು. ಹಾಗಾಗಿ ಈ ವಿಡಿಯೋ ಹಾಕ್ತಾ ಇದ್ದೇನೆ. ಇಲ್ಲಿ ತುಂಬ ಮಂಗಳೂರಿಂದ ಬ್ಯಾಂಗ್ಳೂರಿಗೆ ನೀವು ಹಗಲಲ್ಲಿ ಒಮ್ಮೆ ಟ್ರೈನ್ ಜರ್ನಿ ಮಾಡಿ ನೋಡಿ, ತುಂಬ ಒಳ್ಳೆ ವ್ಯೂಸ್. ನಮಗೊಬ್ಬರು ಸರ್ ಹೇಳಿದರು, ನೀವು ಹಗಲಲ್ಲಿ ಹೋಗಿ ಟ್ರೈನ್ ಜರ್ನಿ ಆದರೆ ಅಂತ ಹೇಳಿ. ನಿಜವಾಗಿ ತುಂಬ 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 ಒಳ್ಳೆಯ ವ್ಯೂಸ್ ಇಲ್ಲಿ ಸಿಗ್ತಾ ಉಂಟು. ಈ ಘಾಟ್ ಸೆಕ್ಷನಲ್ಲಿ ಹೋಗುವಾಗೆಲ್ಲ ಉಂಟಲ್ಲ, ತುಂಬ ಖುಷಿ ಆಗ್ತದೆ ಹೊರಗಡೆ ನೋಡಿಕೊಂಡು. ಒಂದು ಬೋರ್ ಆಗೋದಿಲ್ಲ, ಏನಿಲ್ಲ, ಖುಷಿ ಅನಿಸ್ತಾ ಉಂಟು. ನಮಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಮತ್ತು ಕೆಲವೊಂದು ಟೆಂಪಲಿಗೆಲ್ಲ ಹೋಗಲಿಕ್ಕಿತ್ತು. ಹಾಗಾಗಿ ನಾವು ಈ ಟ್ರೈನ್ ಜರ್ನಿ ಮಾಡಿದ್ದು. ಒಂದು 16, ಒಂದು 10 ವರ್ಷಕ್ಕಿಂತ ನಾವು ಹೋಗಬೇಕು ಹೋಗಬೇಕು ಅಂತ ಅನಿಸ್ತಾ ಇದ್ದೆವು. ಬಟ್ ನನ್ನ ಹಸ್ಬೆಂಡಿಗೆ ಲಾಂಗ್ ಜರ್ನಿ ಮಾಡುವ ಹಾಗಿರಲಿಲ್ಲ. ಅವ್ರದ್ದೊಂದು ಬೆನ್ನಿದ್ದೊಂದು ಪ್ರಾಬ್ಲಮ್ ಇತ್ತು. ಹಾಗಾಗಿ ಈಗ ನಾವು ತುಂಬ ಒಂದು 15 ವರ್ಷದ ನಂತರ ಬರುವುದಿದು. ಇದು ಬನಶಂಕರಿ ದೇವಸ್ಥಾನ ಅಂತ ಹೇಳಿ, ದೇವಿಯ ದೇವಸ್ಥಾನ. ಇಲ್ಲಿ ನಾನು 16 ವರ್ಷಕ್ಕೆ ಮುಂಚೆ ಬಂದು ಇದೇ ಹೆಲ್ತ್ ಪ್ರಾಬ್ಲಮಿಗೆ ಒಂದು ಹರಕೆ ಹೊತ್ತಿದ್ದೆ. ಹಾಗಾಗಿ ಇವತ್ತು ಬಂದದ್ದು ನಾವಿಲ್ಲಿಗೆ. ಇಲ್ಲಿ ವಿಶೇಷ ಅಂತ ಹೇಳಿದರೆ, ಲಿಂಬೆ ಹುಳಿಯ ಹೋಳಿದೆ ಅಲ್ಲ, ಅದರ ನೀರು ತೆಗೆದು ಅದನ್ನು ಉಲ್ಟ ಮಾಡಿ ಅದಕ್ಕೆ ತುಪ್ಪ ಹಾಕಿ ಬತ್ತಿ ಹಾಕಿ ದೇವರಿಗೆ ಆರತಿ ತೆಗೆಯುವುದು ಇಲ್ಲಿಯ ವಿಶೇಷ ಒಂದು ಇದು. ಮತ್ತು ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ತಾರೆ. ನಾನು ಮೊದಲು ಬಂದಿದ್ದೆ, ಹಾಗಾಗಿ ನಾನು ಈ ಹರಕೆಯನ್ನು ಇವತ್ತು ಕೊಡ್ತಾ ಇದ್ದೇನೆ. ಇಲ್ಲಿ ಗರ್ಭಗುಡಿಯ ಹತ್ತಿರ ದೇವರಿಗೆ ಆರತಿ ಮಾಡಲಿಕ್ಕೆ ಬಿಡ್ತಾರೆ, ಬಟ್ ಅದು ವಿಡಿಯೋ ಮಾಡುವ ಹಾಗಿರಲಿಲ್ಲ. ಇಲ್ಲಿ ನಾನು ದೇವರಿಗೆ ಆರತಿ ಮಾಡಿ ಸುತ್ತು ದೇವಸ್ಥಾನಕ್ಕೆ ಸುತ್ತು ಬಂದು ನಂತರ ಅದನ್ನು ಹಳೆ ಒಂದು ಈಚೆ ಸೈಡ್ ಹಳೆ ಗುಡಿ ಇದೆ, ಅಲ್ಲಿ ತಗೊಂಡೋಗಿ ಅಲ್ಲಿ ವಾಪಸ್ ದೇವರಿಗೆ ಅದನ್ನು ಆರತಿ ಮಾಡಿ ಅದನ್ನು ತಗೊಂಡೋಗಿ ಟ್ರೇ ಹತ್ತಿರ ಇಡಬೇಕು. ಇಲ್ಲಿ ಪೂಜೆ, ಇಲ್ಲಿ ಆರತಿ ತೆಗೆದು ಮತ್ತು ಟ್ರೇಯಲ್ಲಿ ಇಡಬೇಕು. ಇಲ್ಲಿ ನಾನು 16 ವರ್ಷಕ್ಕೆ ಮುಂಚೆ ಉಂಟಲ್ಲ, ತುಂಬ ಟೆನ್ಷನಲ್ಲಿ ಬಂದು ದೇವರ ಹತ್ರ ನನ್ನ ಕಷ್ಟಗಳನ್ನು ಹೇಳಿ ಹೋಗಿದ್ದೆ. ಆದರೆ ಅದು ಒಂದು ಎರಡು ಒಂದು ನ 2-3 ವರ್ಷದ ನಂತರ ಅದು ನಂದು ಕಷ್ಟ ಎಲ್ಲ ನಿವಾರಣೆ ಆಯಿತು.
ನಾನು ಆವಾಗಲೇ ಬರಬೇಕು ಅಂತ ಎಣಿಸಿದ್ದೆ, ಬಟ್ ನನ್ನ ಹಸ್ಬೆಂಡಿಗೆ ಲಾಂಗ್ ಜರ್ನಿ ಮಾಡಲಿಕ್ಕೆ ಇರಲಿಲ್ಲ. ಹಾಗಾಗಿ ಈಗ ತುಂಬ ವರ್ಷ ಆಯ್ತಲ್ಲ, ಹಾಗಾಗಿ ನಾವು ಇವತ್ತು ಬಂದದ್ದು. ಇಲ್ಲಿ ನಾನು ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದೇನೆ. ಇಲ್ಲಿ ಏನು ಅಂತ ಹೇಳಿದರೆ, ಒಂದು ಹೆಜ್ಜೆ ಇಟ್ಟು ಅದಕ್ಕೆ ಹೆಜ್ಜೆ ಹಾಕಿ ಅದರಲ್ಲೇ ನಮಸ್ಕಾರ ಮಾಡಬೇಕು. ಇದೊಂದು ಹರಕೆ ನಾನು ಹೇಳಿಕೊಂಡದ್ದು. ಸ್ವಲ್ಪ ನಮಗೆ ಸುಸ್ತೆಲ್ಲ ಆಗ್ತದೆ ಮಾಡುವಾಗ, ಅಭ್ಯಾಸ ಇಲ್ವಲ್ವ ಹಾಗೆ. ಬಟ್ ಸುಸ್ತು ಆಗುವಾಗ ನಾವು ನಮಗೆ ಮೊದಲು ಬಂದಂಥ ಕಷ್ಟ ಉಂಟಲ್ಲ, ಅದನ್ನು ನಾನು ನೆನೆಸಿಕೊಂಡ್ರೆ ಈ ಸುಸ್ತು ಏನೂ ಅಲ್ಲ, ದೇವರು ಅದನ್ನು ಬೇಗ ನಿವಾರಣೆ ಮಾಡಿದ್ದಾರೆ. ಇಲ್ಲಿ ಇದು ನೋಡಿ, ನಾವು ನಮ್ಮ ಇಷ್ಟಾರ್ಥವನ್ನು ಈ ಕಲ್ಲಿನ ಹತ್ತಿರ ಸುತ್ತು ಮಾಡಿ ಹೇಳಿಕೊಂಡ್ರೆ ಇದು ಸಕ್ಸಸ್ ಆಗ್ತದೆ. ನಾವು ನಂತರ ಎಲ್ಲ ಹರಕೆ ಎಲ್ಲ ತೀರಿಸಿ ಬಂದು ಮೆಜೆಸ್ಟಿಕ್ ಪಕ್ಕ ಒಂದು ಪ್ರಿಯದರ್ಶಿನಿ ಅಂತ ಒಂದು ಹೋಟೆಲ್ ಇತ್ತು, ಅಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ತುಂಬ ಟೇಸ್ಟಿಯಾಗಿತ್ತು ಫುಡ್. ನಾನು ಹೋಟೆಲ್ ಫುಡ್ಡೆಲ್ಲ ಅಷ್ಟು ಇಷ್ಟಪಡುವವಳಲ್ಲ, ಬಟ್ ಇದು ಫುಡ್ ಉಂಟಲ್ಲ ಅಷ್ಟು ಚೆನ್ನಾಗಿತ್ತು. ಮತ್ತು ಮರುದಿನ ನಮಗೆ ನಾವು ಬಂದದ್ದು ಮಂತ್ರಾಲಯಕ್ಕೆ. ನೀವು ಮಂತ್ರಾಲಯಕ್ಕೊಂದು ಬೆಳಿಗ್ಗಿನ ಹೊತ್ತೊಂದು 4:30 ಗಂಟೆಗೆ ಫ್ರೆಶ್ ಅಪ್ ಆಗಿ ಬನ್ನಿ. ಇದರ ಒಳಗೆ ಹೋಗುವಾಗ ಉಂಟಲ್ಲ, ಎಂಥ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, ಮನಸ್ಸಿಗೆ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ ಇದರ ಒಳಗೆ ಹೋಗುವಾಗಲೇ ಖುಷಿ ಅಂತ ಅನ್ನಿಸ್ತಾ ಉಂಟು. ಇದರ ಒಳಗೆ ಹೋಗುವಾಗ ನಾನು 11 ವರ್ಷಕ್ಕೆ ಮುಂಚೆ ಹೇಗೆ ಬಂದಿದ್ದೆ ಅಂತ ನನಗೆ ಈಗ ಫೀಲ್ ಆಗ್ತಾ ಉಂಟು. ಏನು ಅಂತ ಹೇಳಿದರೆ ತುಂಬ ಟೆನ್ಷನಲ್ಲಿ ಬಂದಿದ್ದೆ. ರಾಯರ ಹತ್ರ ಹೇಳಿ ಹೋಗಿದ್ದೆ ನಾನು ಹೀಗೆ ಹೀಗೆ ಪ್ರಾಬ್ಲಮ್ ಅಂತ ಹೇಳಿ. ನನ್ನ ಹಸ್ಬೆಂಡಿದ್ದು ಅದೇ ಬೆನ್ನಿದ್ದೊಂದು ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ಅವರ ಹತ್ರ ಹೇಳಿ ಹೋಗಿದ್ದೆ. ಹೋಗುವ ಮತ್ತೆ ನನಗೆ ಒಂದು 2-3 ವರ್ಷದ ನಂತರ ಅದನ್ನು ಆ ದೊಡ್ಡದು ಅಂತ ಹೇಳಿದರೆ ಬೆಟ್ಟದಷ್ಟು, ಒಂದು ಬಂಡೆಕಲ್ಲಿನಷ್ಟು ದೊಡ್ಡ ಇದ್ದ ಇದನ್ನು ಮಂಜಿನಂತೆ ಕರಗಿಸಿಬಿಟ್ರು. ಇದು ನನ್ನ ಮಗ ಹಸ್ಬೆಂಡಿಗೆ ಹೇಳಿದ ಹರಕೆಯನ್ನು ಅವನು ತೀರಿಸ್ತಾ ಇದ್ದಾನೆ, ಉರುಳು ಸೇವೆ ಹಾಕ್ತಾ ಇದ್ದಾನೆ.
ಜಯ ರಾಘವೇಂದ್ರ, ಜಯ ರಾಘವೇಂದ್ರ.
ಇಲ್ಲಿ ನೋಡಿ, ನಾವು ಎಷ್ಟು ಸಲ ಇದು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಆದಮೇಲೆ ನಾವು ವಾಪಸ್ ಅಲ್ಲೇ ಇದ್ದು ರೂಮಿಂದ ಬಂದು ಹೋಗುದು ಬಂದು ಹೋಗುದು ಮಾಡ್ತಾ ಇದ್ದೆವು. ಅಂದರೆ ನಮಗೆ ತುಂಬ ಖುಷಿ ಆಗ್ತಾ ಇತ್ತು ಇಲ್ಲಿ ಬರಲಿಕ್ಕೆ. ಇದರ ಒಳಗೆ ಒಂದು ಕೂತು ನೋಡಿ, ಅಷ್ಟು ನಮ್ಮ ಕಷ್ಟಗಳ ಏನಿಲ್ಲ, ಇಲ್ಲಿ ಏನೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲದಕ್ಕೆ ರಾಯರಿದ್ದಾರೆ ಅಂತ ಒಂದು ಧೈರ್ಯ ಒಂದು ಬರ್ತದೆ ಇಲ್ಲಿ ಕೂತ್ಕೊಂಡ ತಕ್ಷಣ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಎಷ್ಟು ಸಲ ಬರ್ತಾರೆ ಅಂತ ಹೇಳಿದರೆ ಅವರಿಗೆ ಒಂದು ಖುಷಿ. ಯಾಕೆ ಅಂತ ಹೇಳಿದರೆ ಇದಕ್ಕಿಂತ ಮುಂಚೆ ನಾವು ಮಗು ಸಣ್ಣದಿರುವಾಗ ಬರುವಾಗ ಅವರೇ ಹೇಳ್ತಾ ಇದ್ದರು, ಹೇಗೆ ಬರುವುದು ಇನ್ನು ರಾಯರು ಹೇಗೆ ಏನು ನಮಗೆ ಹೇಗೆ ಇದು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿ. ಬಟ್ ಈಗ ಹೇಳ್ತಾ ಇದ್ದಾರೆ, ರಾಯರು ನನ್ನ ನಡ್ಸ್ಕೊಂಡು ಬಂದ್ರಲ್ಲ ಎಷ್ಟೇ ಸಾಕು ಅಂತ ಹೇಳಿ. ಕಣ್ಣಲ್ಲಿ ನೀರೇ ಬರ್ತಾ ಇತ್ತು ಅವರಿಗೆ, ನಾನು ಬರ್ತೇನೋ ಇಲ್ವೋ ಅಂತ ಅನಿಸ್ತಾ ಇತ್ತು. ಆದರೆ ರಾಯರು ನನಗೆ ಇಲ್ಲಿವರೆಗೆ ನಡೆದುಕೊಂಡು ನನ್ನನ್ನು ಎಷ್ಟು ಖುಷಿಯಾಗಿ ಕರೆಸ್ಕೊಂಡ್ರಲ್ಲ ಅಂತ ಹೇಳಿ ಅವರಿಗೆ ತುಂಬ ಖುಷಿ. ಇಲ್ಲಿ ನೋಡಿ, ಇದು ರಥ ಸೇವೆ ಎಲ್ಲ ನಡೀತಾ ಉಂಟು. ನಮಗೆ ಹೇಳಿದ್ರು ಅಲ್ಲಿ ಈಗ ರಥ ಸೇವೆ ಎಲ್ಲ ಉಂಟು ಅಂತ ಹೇಳಿ, ಹಾಗೆ ತೇರಿನ ಸೇವೆ ಎಲ್ಲ. ಹಾಗಾಗಿ ನಾವು ನೈಟ್ ಕೂಡ ವಾಪಸ್ ಬಂದು ಇದನ್ನು ನೋಡ್ತಾ ಇದ್ದೇವೆ. ನಮ್ಮದು ಒಂದು ಭಾಗ್ಯ, ಎಲ್ಲ ನೋಡಲಿಕ್ಕೆ ಸಿಕ್ತು ನಮಗೆ. ಬಂದದ್ದಕ್ಕೊಂದು ಸಾರ್ಥಕ ಅಂತ ಖುಷಿ ಆಯಿತು, ಖುಷಿ ಆಯಿತು. ನಿಂತುಕೊಂಡಾಗ ಆಗ್ತದೆ ನಮ್ಮ ಕಷ್ಟಕ್ಕೆಲ್ಲ ನಮ್ಮ ಹಿಂದೆ ರಾಯರಿದ್ದಾರೆ ಅನ್ನೋ ಒಂದು ಧೈರ್ಯ ಉಂಟಲ್ಲ ಇಲ್ಲಿ ಬರ್ತದೆ ನಿಂತುಕೊಂಡಾಗ, ದೇವರಿಗೆ ರಾಯರಿಗೆ ಕೈ ಮುಗಿಯುವಾಗ. ಇಲ್ಲಿ ನೋಡಿ, ಒಂದು ಇದು ಬೆಳಗ್ಗಿನಿಂದ ಈ ದನ ಅದರ ಮಗುವನ್ನು ಕಾವಲಾಗಿ ಕಾಯ್ತಾ ಉಂಟು. ಇದು ನೈಟ್, ಇದು ಯಾರೋ ಒಬ್ಬರು ಮಲಗಿದ್ದಾರೆ, ಅದರ ಹತ್ತಿರ ಮಲಗಿ ಅದರ ಅಮ್ಮ ಕಾಯ್ತಾ ಉಂಟು. ಈ ಒಂದು ಇದಕ್ಕೆ ಹೇಳುವುದು ಅದು ಒಂದು ಬಾಂಧವ್ಯ ಎಷ್ಟು ಉಂಟು ಅಂತ ಹೇಳಿ. ಇದು ಇಲ್ಲಿ ನೋಡಿ, ಇದು ಅಪ್ಪಣ್ಣಾಚಾರ್ಯರ ಒಂದು ಇದು ಅವರಿಗೆ ಸಂಬಂಧಪಟ್ಟ ಒಂದು ಸ್ಥಳ ಇದು, ಅಪ್ಪಣ್ಣಾಚಾರ್ಯರದ್ದು. ಇಲ್ಲಿ ಇದರ ಒಳಗೆ ಹೋಗುವಾಗ ಉಂಟಲ್ಲ, ನಮಗೆ ಒಂದು ಎಷ್ಟು ಎಂಥ ಫೀಲ್ ಆಗ್ತದೆ ಅಂತ ಹೇಳಿದರೆ, ಋಷಿಗಳ ಕುಟೀರ ಉಂಟಲ್ಲ, ಆ ಥರ ಫೀಲ್ ಆಗ್ತದೆ. ಫುಲ್ಲು ಇದೆಲ್ಲ ಸಗಣಿ ಎಲ್ಲ ಸಾರಿಸಿರ್ತಾರೆ, ಮತ್ತು ಯಜ್ಞಕುಂಡಕ್ಕೂ ಸಗಣಿ ಸಾರಿಸಿಟ್ಟಿರ್ತಾರೆ. ತುಂಬ ಖುಷಿ ಅನ್ನಿಸ್ತಾ ಉಂಟು ಇಲ್ಲಿ. ನೀವು ಒಮ್ಮೆ ಬಂದು ನೋಡಿ, ಒಂದು ಆ ಸುತ್ತಮುತ್ತಲಿನ ಪರಿಸರ ಎಲ್ಲ ಅಷ್ಟು ಜನಜಂಗುಳಿ ಇದ್ರೂ ನಿಮಗೇನು ಕಿರಿಕಿರಿ ಅಂತ ಅನಿಸೋದಿಲ್ಲ, ಖುಷಿ ಖುಷಿ ಅನಿಸ್ತಾ ಇದೆ. ಇಲ್ಲಿ ನೋಡಿ, ಈ ಯಜ್ಞಕುಂಡಕ್ಕೆ ಸಗಣಿ ಸಾರಿಸಿಟ್ಟಿರ್ತಾರೆ. ಇಲ್ಲಿ ಸಗಣಿಯ ಒಂದು ಪರಿಮಳ ಎಲ್ಲ ಕೇಳುವಾಗ ತುಂಬ ಖುಷಿ ಆಗ್ತದೆ. ಇಲ್ಲಿ ನೋಡಿ, ಇದು ನದಿ ತುಂಬಿ ಹರಿತಾ ಉಂಟು, ಅಷ್ಟು ಒಳ್ಳೆ ನದಿ ಇದೊಂದು. ತುಂಬ ಖುಷಿ. ಇಲ್ಲಿ ನೋಡಿ ಎಷ್ಟು ತುಂಬ ತುಂಬಿ ನೀರು ಅಷ್ಟು ಹರಿದು ಹರಿದು ಹೋಗ್ತಾ ಉಂಟು. ಈಗ ನಾವು ನೋಡುವಂಥದ್ದು ಅಪ್ಪಣ್ಣಾಚಾರ್ಯರ ಮನೆ. ಇದು ಮಳೆ ಬಂದಾಗ ಕುಸಿದಿತ್ತಂತೆ, ನಂತರ ಅದನ್ನೊಂದು ಇದು ಮಾಡಿ ಸೆಟ್ ಮಾಡಿ ಈಗ ಇರುವಂಥ ಮನೆ ಇದು. ನಾವು ಬಂದದ್ದು ಪಂಚಮುಖಿ ಟೆಂಪಲಿಗೆ. ಇಲ್ಲಿ ಇವ್ರದ್ದು ಆಂಜನೇಯ ದೇವರದ್ದು ಟೆಂಪಲ್ ಇದು, ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದು ಆಂಜನೇಯ ದೇವರು ಇಲ್ಲಿ ಮಲಗಿ ರೆಸ್ಟ್ ಮಾಡುವಂಥ ಪ್ಲೇಸ್. ಹಾಸಿಗೆ ದಿಂಬು ಅಂತ ಬರೆದಿಟ್ಟಿದ್ದಾರೆ, ಇದು ಹಾಸಿಗೆ ದಿಂಬು ಅಂತ. ಈಗ ನಾವೊಂದು ಆಚೆ ಸೈಡಲ್ಲಿ, ಈ ಸೈಡಿನ ಬಲಬದಿಯ ಸೈಡಲ್ಲಿ ಒಂದು ದಾರಿ ಹೋಗ್ತದೆ. ಅಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನ ಅಂತ ಉಂಟು, ಅದು ಸಹ ತುಂಬ ಚೆನ್ನಾಗಿದೆ. ಅಲ್ಲಿ ಮಾತ್ರ ವೀಡಿಯೋ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ನಾವು ನಂತರ ಬಂದದ್ದು ಬ್ಯಾಂಗ್ಳೂರಿಗೆ. ಬ್ಯಾಂಗ್ಳೂರು ಇದರ ನಂತರ ನನಗೆ ವೀಡಿಯೋ ಮಾಡಲಿಕ್ಕೇ ಆಗಲಿಲ್ಲ, ಯಾಕೆಂತ ಹೇಳಿದರೆ ನನಗೆ ಡಿಹೈಡ್ರೇಷನ್ ಸ್ವಲ್ಪ ಆಗಿತ್ತು. ಹಾಗಾಗಿ ನನಗೆ ಯಾವಾಗೊಮ್ಮೆ ಊರಿಗೆ ಬರ್ತೇನೆ ಅಂತ ಆಗ್ತಾಯಿತ್ತು. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಂತರ ವೀಡಿಯೋನೇ ಬ್ಯಾಂಗ್ಳೂರಿನಿಂದ ನಂತರ ಹೋಗಿದ್ರ ನಂತರ ನಾನು ವೀಡಿಯೋನೇ ಮಾಡಲಿಲ್ಲ. ಯಾಕೆಂತ ಹೇಳಿದರೆ ನನಗೆ ಅಲ್ಲಿ ತುಂಬ ಫುಡ್ಡೆಲ್ಲ ಸರಿ ಆಗದೆ, ಇಲ್ಲಿ ಕುಚ್ಚಲಕ್ಕಿ ಊಟ ಮಾಡೋದಲ್ಲ, ಅಲ್ಲೆಲ್ಲ ವೈಟ್ ರೈಸ್, ನನಗೆ ಅದೆಲ್ಲ ಸೂಟ್ ಆಗೋದಿಲ್ಲ. ನಾನು ಹೊರಗಡೆ ಫುಡ್ಡು ತಿನ್ನೋದು ಕಡಿಮೆ, ಮತ್ತು ದೂರ ದೂರ ಹೋಗುವುದು ಕಡಿಮೆ. ನಾವು ನಮ್ಮದು ಕೆಲಸ ಆಯಿತು ನಾವಾಯಿತು ಹೀಗಿದ್ದವರು. ಹಾಗಾಗಿ ನನಗೆ ಅಷ್ಟು ಜರ್ನಿಗೆಲ್ಲ ಸರಿಯಾಗೋದಿಲ್ಲ. ಹಾಗಾಗಿ ನನಗೆ ಫುಡ್ಡೆಲ್ಲ ಸರಿ ಆಗ್ತಾ ಇರಲಿಲ್ಲ. ಒಂದು 2 ದಿನದಲ್ಲಿ ಗ್ಲೂಕೋಸ್ ನೀರೆಲ್ಲ ಕುಡಿದು ಸಾಧಾರಣ ಒಂದು ಹದಕ್ಕೆ ಸರಿಯಾದ ನಂತರ ನಾನು ಅಲ್ಲಿಂದ ಹೊರಟು ಮಂಗಳೂರಿಗೆ ಬಂದೆವು. ಈಗ ಸ್ವಲ್ಪ ಚೇತರಿಕೆ ಆಗಿದೆ. ಅಂದರೆ ನಮ್ಮ ಊರಿನ ಅಂದರೆ ಅವರವರ ಊರಿನ ಊಟ ಅವರವರಿಗೆ ಒಳ್ಳೆಯದು. ಬಟ್ ನಾವಿಲ್ಲಿ ಊಟಕ್ಕೆ ಸೆಟ್ಟಾಗಿದ್ದೇವೆ, ಹಾಗಾಗಿ ನನಗೆ ಇಲ್ಲಿ ಊರಿನ ಊಟವೇ ನನಗೆ ಸೆಟ್ಟಾಗೋದು. ಮತ್ತು ಹೊರಗಡೆ ಫುಡ್ಡು ತಿನ್ನೋದು ಭಾರಿ ಕಡಿಮೆ ನಾವು. ಹಾಗಾಗಿ ಮತ್ತೆ ಉಂಟಲ್ಲ, ಯಾವುದೇ ಆಗಲಿ ನಮಗೆ ಆಸ್ತಿ ಅಂತಸ್ತು ಶ್ರೀಮಂತಿಗೆ ಯಾವಾಗಲೂ ಮುಖ್ಯ ಅಲ್ಲ. ಇದು ನಾನು ನನ್ನ ಜೀವನದಲ್ಲಿ ಕಲಿತ ಒಂದು ಪಾಠ. ನಾನು ನನ್ನ ಜೀವನದಲ್ಲಿ ಹೇಳುವ ನನ್ನ ಪ್ರಕಾರ ಹೇಳುವುದಾದರೆ, ದೇವರು ನಮಗೆ ಆರೋಗ್ಯ, ಆಯುಸ್ಸು, ಮನಸ್ಸಿಗೊಂದು ನೆಮ್ಮದಿ ಇದಿಷ್ಟು ಕೊಟ್ಟರೆ ನಾವು ಯಾವುದನ್ನು ಬೇಕಾದರೂ ಮಾಡ್ಬೋದು. ಕೈಕಾಲಲ್ಲಿ ಶಕ್ತಿ ಇದ್ದರೆ ಚೆನ್ನಾಗಿ ದುಡಿದು ತಿನ್ಬೋದು. ಇದಿಷ್ಟು ನಾನು ಕಲಿತಂಥ ಪಾಠ. ಒಂದು ಇದೇ ನಮಗೆ ಶ್ರೀಮಂತಿಕೆ. ಮನೆಯಲ್ಲೆಲ್ಲರಿಗೂ ಆರೋಗ್ಯ ಮತ್ತು ಆಯುಷ್ಯ, ನೆಮ್ಮದಿ ಒಂದು ಕೊಟ್ಟರೆ ಇದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಯಾವುದೂ ಇಲ್ಲ. ದೇವರು ಮತ್ತು ರಾಯರು ನಿಮಗೂ ನಮಗೂ ನಿಮ್ಮ ಮನೆಯವರೆಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. Okay, bye bye.